Akashvani Mangalore. ಆತ್ಮೀಯ ಕೇಳುಗರೆ, ಈಗ ಕೇಳಿ ನಿವೃತ್ತ ಪ್ರಾಧ್ಯಾಪಕರು, ಕನ್ನಡ ತುಳು ಸಾಹಿತಿಗಳೂ ಆದ ಡಾಕ್ಟರ್ ಗಣನಾಥ ಎಕ್ಕಾರು ಇವರೊಂದಿಗೆ ನಡೆಸಿದ ಸಂದರ್ಶನ.
ಶ್ರೋತೃಗಳೇ, ಈಗ ನಮ್ಮ ಜೊತೆ ಇದ್ದಾರೆ ಡಾಕ್ಟರ್ ಗಣನಾಥ ಎಕ್ಕಾರು ಅವರು. ನಿಮಗೆಲ್ಲ ಗೊತ್ತಿದ್ದ ಹಾಗೆ ಅವರು ತುಳು ಹಾಗೂ ಕನ್ನಡ ಸಾಹಿತ್ಯ ಕ್ಷೇತ್ರದಲ್ಲಿ ತನ್ನದೇ ಆದಂತಹ ಕೆಲಸವನ್ನ ಮಾಡಿದವರು, ಜೊತೆಗೆ ಜನಪದ ಕ್ಷೇತ್ರದಲ್ಲಿ ಕೂಡ. ಹಾಗೆಯೇ ನಮ್ಮ ರಾಜ್ಯದ ಎನ್ ಎಸ್ ಎಸ್ ಅಧಿಕಾರಿಯಾಗಿ ಕೂಡ ಅವರು ಕೆಲಸವನ್ನ ಮಾಡಿದ್ದಾರೆ. ಮುಖ್ಯವಾಗಿ ಅವರ ಈ ಜೀವನದಲ್ಲಿ ಅವರು ಮಾಡಿದ ಸಾಧನೆಯ ಕುರಿತು ಮತ್ತು ಬೆಳೆದು ಬಂದ ಕ್ಷಣಗಳನ್ನು ನಾವಿಲ್ಲಿ ಗುರುತು ಮಾಡುವ ಒಂದು ಪ್ರಯತ್ನ ಇದು. ನಮಸ್ಕಾರ ಸರ್.
ನಮಸ್ತೆ.
ಸಾಮಾನ್ಯವಾಗಿ ಹಿಂದಿನ ಕಾಲದಲ್ಲಿ ಶಾಲೆಗೆ ಹೋಗುವವರಿಗೆ ನಮಗೆ ಮಾಸ್ಟರ್ ಆಗಬೇಕು ಅಂತ ಒಂದು ಇರ್ತದೆ. ನೀವು ಲೆಕ್ಚರ್ ಆಗಬೇಕು ಅಂತ ಏನಾದರೂ ಬಯಸಿದ್ರಾ ಹೇಗೆ?
ಖಂಡಿತವಾಗಿಯೂ. ಬಹುಶಃ ನಾನು ಬಾಲ್ಯದಿಂದಲೂ ನನಗಿದ್ದಂಥ ಒಂದು ಆಸಕ್ತಿ ಏನು ಅಂತ ಹೇಳಿದರೆ ಅಧ್ಯಾಪಕನಾಗಬೇಕು ಅಂತ. ಮುಖ್ಯವಾಗಿ ಮೊದಲು ಪ್ರೌಢಶಾಲೆ ಅಧ್ಯಾಪಕನಾಗಬೇಕು ಅಂತ ಇತ್ತು. ಬೆಳೀತಾ ಬಂದ ಹಾಗೆ ಕಾಲೇಜು ಅಧ್ಯಾಪಕನಾಗಬೇಕು ಅಂತ ನನಗೆ ಆಸಕ್ತಿ ಬಂತು. ಇದಕ್ಕೆ ಮುಖ್ಯ ಕಾರಣ ಏನು ಅಂತ ಹೇಳಿದರೆ ನನಗೆ ಕಲಿಸಿದಂತಹ ಅಧ್ಯಾಪಕರು, ನಮ್ಮ ನಾನು ಬೆಳೀಲಿಕ್ಕೆ ಮುಖ್ಯವಾದಂಥ ಕಾರಣ ಅವರು. ಆದ್ದರಿಂದ ವಿದ್ಯಾರ್ಥಿಗಳನ್ನು ಬೆಳೆಸಲಿಕ್ಕೆ ಒಂದು ಒಳ್ಳೆಯ ಅವಕಾಶ, ಜನರನ್ನು ಬೆಳೆಸಲಿಕ್ಕೆ ಒಂದು ಅವಕಾಶ ಎಂಬ ಕಾರಣಕ್ಕಾಗಿ ಈ ಕ್ಷೇತ್ರವನ್ನು ಆಯ್ಕೆ ಮಾಡಿಕೊಂಡೆ.
ಈ ಸಾಮಾನ್ಯವಾಗಿ ನಮಗೆಲ್ಲ ನೆನಪಿರುವುದು ಅಂತ ಹೇಳಿದರೆ ನಮ್ಮ ಪ್ರಾಥಮಿಕ ಮತ್ತು ಮಾಧ್ಯಮಿಕ ಶಾಲೆಯ ಅಧ್ಯಾಪಕರು ನಮ್ಮ ಒಂದು ದಾರಿಯನ್ನು ತೋರಿಸುವವರು ಅಥವಾ ನಮ್ಮ ಮನಸ್ಸಲ್ಲಿ ಅಚ್ಚೊತ್ತಿ ನಿಲ್ಲುವವರು. ನಿಮ್ಮ ಪ್ರಾಥಮಿಕ ಶಾಲೆಯ ಶಿಕ್ಷಣ, ನಿಮ್ಮ ಮನೆ, ಇದರ ಬಗ್ಗೆ ಸ್ವಲ್ಪ ಹೇಳಿ ಸರ್.
ನನ್ನಲ್ಲಿ ಒಂದು ರೀತಿಯ ಸಾಂಸ್ಕೃತಿಕ ಆಸಕ್ತಿ ಹುಟ್ಟಬೇಕು ಅಂತಾದರೆ ಅದಕ್ಕೆ ಮುಖ್ಯ ಕಾರಣ ಏನು ಅಂತ ಹೇಳಿದರೆ ನನ್ನ ಪ್ರಾಥಮಿಕ ಶಾಲೆ, ಪ್ರಾಥಮಿಕ ಶಾಲೆ ಅಧ್ಯಾಪಕರು, ಪ್ರೌಢಶಾಲೆ ಮತ್ತು ಪ್ರೌಢಶಾಲೆ ಅಧ್ಯಾಪಕರು. ಆ ಸಂದರ್ಭದಲ್ಲಿ ಏನಾಗ್ತಾ ಇತ್ತು ಅಂತ ಹೇಳಿದರೆ ವಾರ್ಷಿಕೋತ್ಸವ ಎಂಬುದು ಊರಿನ ಹಬ್ಬ ಅದು. ಆವಾಗ ಬೇರೆ ಬೇರೆ ಕಾರ್ಯಕ್ರಮಗಳನ್ನು ಏರ್ಪಡಿಸ್ತಿದ್ರು. ನನಗೆ ಮುಖ್ಯವಾಗಿ ನಾಟಕದಲ್ಲಿ ಆಸಕ್ತಿ, ಆದ್ದರಿಂದ ಒಳ್ಳೆ ನಾಟಕಗಳನ್ನು ಮಾಡ್ತಾಯಿದ್ರು. ನಮ್ಮ ಮುಖ್ಯೋಪಾಧ್ಯಾಯರೇ ನಿರ್ದೇಶನ ಮಾಡ್ತಾಯಿದ್ರು, ಶ್ರೀ ರಮಾನಂದ ರಾವ್ ಅಂತ.
ಹ್ಮ್ ಯಾವ ಶಾಲೆ ಸರ್
ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಎಕ್ಕಾರು.
ಇದು?
I ಎಕ್ಕಾರು ನಮ್ಮ ಮಂಗಳೂರು ತಾಲೂಕಿನಲ್ಲಿ ನಮ್ಮ ಏರ್ಪೋರ್ಟ್ ಇದೆ ಬಜಿಪೆ, ಅದರ ಪಕ್ಕದಲ್ಲಿ ಕಟೀಲಿನ ನಂತರ ಎಕ್ಕಾರು ಬರುತ್ತೆ.
Ekkar ಅನ್ನೋದು ಎಲ್ಲಿ ಬರ್ತದೆ ಸರ್? ಹೌದು.
ಅಲ್ಲಿ ಪ್ರಾಥಮಿಕ ಶಾಲೆಯಲ್ಲಿ ಅವರು ಹೆಡ್ ಮಾಸ್ಟರ್ ಆಗಿದ್ದರು.
ಹ್ಮ್
ಬಹುಶಃ ಇಂತಹ ವಾರ್ಷಿಕೋತ್ಸವ ಸಮಾರಂಭದಲ್ಲಿ ಮತ್ತು ಪಠ್ಯಪೂರಕ ಚಟುವಟಿಕೆಗಳಲ್ಲಿ ಬಹಳ ಆಸಕ್ತಿ. ಈ ಕಾರಣದಿಂದ ಏನಾಯಿತು ಅಂತ ಹೇಳಿದರೆ ನಾನು ಒಂದನೇ ಕ್ಲಾಸ್ನಿಂದ ಐದನೇ ಕ್ಲಾಸ್ನವರೆಗೂ ಕೂಡ ನಾಟಕದಲ್ಲಿ ಭಾಗವಹಿಸಿದ್ದೇನೆ. ಬೇರೆ ಬೇರೆ ನಾಟಕ, ಕೃಷ್ಣ ಗಾರುಡಿ ಅಂತ ನಾಟಕ ಇರ್ಬೋದು, ಹರಿಶ್ಚಂದ್ರ ಅಂತ ನಾಟಕ ಇರ್ಬೋದು, ಇದರಲ್ಲೆಲ್ಲ ನಾನು ಭಾಗವಹಿಸಿದ್ದೇನೆ.
ಓಹೋ.
ಅದು ನನಗೇನು ಮಾಡಿತು ಅಂತ ಹೇಳಿದರೆ ಒಂದು ಸಾಂಸ್ಕೃತಿಕ ಆಸಕ್ತಿಯನ್ನು ಹುಟ್ಟಿಸುವುದಕ್ಕೆ ಸಾಧ್ಯ ಆಯಿತು. ನನ್ನನ್ನು ಬೆಳೆಸಲಿಕ್ಕೆ ಪ್ರಾಥಮಿಕ ಶಾಲೆಯೇ ಇದು ಅತ್ಯಂತ ಮುಖ್ಯ.
ಆನಂತರ ನಾನು ಪ್ರೌಢಶಾಲೆಗೆ ಕಟೀಲಿಗೆ ಸೇರಿದೆ.
ಹ್ಮ್
ಕಟೀಲು ಶ್ರೀ ದುರ್ಗಾ ಪರಮೇಶ್ವರಿ ಪ್ರೌಢಶಾಲೆಗೆ ಸೇರಿದೆ. ಅಲ್ಲಿ ಏನಾಯಿತು ಅಂತ ಹೇಳಿದರೆ, ಕಟೀಲು ಎಂಬುದು ಕೂಡ ಒಂದು ಸಾಂಸ್ಕೃತಿಕ ಪರಿಸರ. ಅಲ್ಲಿ ಯಕ್ಷಗಾನ, ಮುಖ್ಯವಾಗಿ ಯಕ್ಷಗಾನ ನಾಟಕಗಳು ಆಗ್ತಾ ಇತ್ತು, ಹಬ್ಬ ಹರಿದಿನಗಳೆಲ್ಲ ಇತ್ತು.
ಹೌದು.
ಇದೂ ಕೂಡ ನನ್ನ ಮೇಲೆ ತೀವ್ರ ಪರಿಣಾಮವನ್ನು ಬೀರಿದೆ. ಅಲ್ಲಿಯ ಅಧ್ಯಾಪಕರು ಕೂಡ, ಅಲ್ಲಿ ಕೂಡ ಒಳ್ಳೆಯ ಅಧ್ಯಾಪಕರು, ಎಕ್ಕಾರ್ ಉಮೇಶ್ ರಾಯರು ಇರ್ಬೋದು, ಮುಗೇರ್ ರಾಯರು ಇರ್ಬೋದು, ಸತೀಶ್ ಭಟ್ ಅವರು ಇರ್ಬೋದು, ವಾಸುದೇವ ಹೊಳ್ಳ ಅವರು ಇರ್ಬೋದು, ಅವರೆಲ್ಲ ಒಳ್ಳೆಯ ಅಧ್ಯಾಪಕರು. ಆ ಸಂದರ್ಭದಲ್ಲಿ ನಾನು ಗಮನಿಸುವ ಹಾಗೆ ಅಧ್ಯಾಪಕರು ಕೇವಲ ನಮ್ಮನ್ನು ಪಠ್ಯಕ್ಕೆ ಮಾತ್ರ ತಯಾರು ಮಾಡೋದಲ್ಲ, ಅವರು ಪಠ್ಯಪೂರಕ ಚಟುವಟಿಕೆಗಳಿಗೂ ತಯಾರು ಮಾಡ್ತಾಯಿದ್ರು. ಇದರಿಂದ ನಮ್ಮ ವ್ಯಕ್ತಿತ್ವ ವಿಕಸನ ಆಗಲಿಕ್ಕೆ ಸಾಧ್ಯ ಆಯಿತು. ಆದ್ದರಿಂದ ಬಹುಶಃ ಪ್ರಾಥಮಿಕ ಶಾಲೆ ಮತ್ತು ಪ್ರೌಢಶಾಲೆಯ ಪರಿಸರ ನನ್ನಲ್ಲಿ ಸಾಂಸ್ಕೃತಿಕ ಮತ್ತು ಸಾಹಿತ್ಯಿಕ ಆಸಕ್ತಿಯನ್ನು ಹುಟ್ಟಿಸಲಿಕ್ಕೆ ಪ್ರಧಾನ ಕಾರಣ ಎಂಬುದನ್ನು ಖಂಡಿತವಾಗಿ ಹೇಳ್ತೇನೆ ನಾನು.
ಈಗ ನೀವು ಪರಿಸರ ಅಂತ ಹೇಳುವಾಗ ನಮ್ಮ ಮನೆ ಕೂಡ ಅದರಲ್ಲಿ ಬರುತ್ತದೆ. ಮುಖ್ಯವಾಗಿ ನಿಮ್ಮ ಮನೆಯ ಪರಿಸರ ಆ ಕಾಲದಲ್ಲಿ ಮತ್ತೆ ನಿಮ್ಮ ಮನೆ ಯಾವ ಥರ ಇತ್ತು ಅಂತ ಸ್ವಲ್ಪ ನೆನಪು ಮಾಡ್ಕೊಳ್ಬೋದು.
ನನ್ನ ಮನೆ ಪರಿಸರವನ್ನು ಹೇಳುವುದಾದರೆ, ನಾನು ಹುಟ್ಟಿದ್ದು ಮುಂಬೈಯಲ್ಲಿ. ಸುಮಾರು ಒಂದೂವರೆ ವರ್ಷದ ಸಂದರ್ಭದಲ್ಲಿ ನನ್ನ ಅಜ್ಜಿ ಅವರೇನು ಮಾಡಿದರು ಅಂತ ಹೇಳಿದರೆ, ನನ್ನನ್ನು ಬೊಂಬಾಯಿಯಿಂದ ತಂದರು.
ಹ್ಮ್
ಅಲ್ಲಿ ನಾನು ಬದುಕಲಿಕ್ಕೆ ಸಾಧ್ಯ ಇಲ್ಲ ಎಂಬಂಥ ಸ್ಥಿತಿಯಲ್ಲಿದ್ದಾಗ ನೋಡುವ ಏನಾಗುತ್ತೆ ಅಂತ ಹೇಳ್ಕೊಂಡು ಅವರು ತಂದರು. ನನ್ನ ಉಳಿದ ಎಲ್ಲ ಸಹೋದರರು ಕೂಡ ಬಾಂಬೆಯಲ್ಲಿದ್ದರು, ಅಮ್ಮ ಅಪ್ಪ ಕೂಡ ಬಾಂಬೆಯಲ್ಲಿದ್ದರು.
ಅದು ಅವರು ಏನು ಕೆಲಸ ಮಾಡ್ತಾ ಇದ್ರು?
ಅವರು ಅವರು ಸುಲಗಿತ್ತಿ ಕೆಲಸವನ್ನು ಮಾಡ್ತಾಯಿದ್ರು, ಕೃಷಿ ಕೆಲಸವನ್ನು ಮಾಡ್ತಾಯಿದ್ರು.
ಹ್ಮ್ ಹಾಂ
ಮುಖ್ಯವಾಗಿ ಕೃಷಿ ಕೆಲಸ. ಎಲ್ಲಿವರೆಗೆ ಅಂದರೆ ಗದ್ದೆ ಉಳೋ ಕೆಲಸವನ್ನು ಅವರು ಮಾಡ್ತಾಯಿದ್ರು.
ಹ್ಮ್
ಆ ರೀತಿಯ ಕೆಲಸವನ್ನು ಅವರು ಮಾಡ್ತಾಯಿದ್ರು.
ಹ್ಮ್
ಅವರು ನನ್ನನ್ನು ಸಾಕಿದರು. ನನ್ನ ಆರೋಗ್ಯವನ್ನು ಆರಂಭದಲ್ಲಿ ಆರೋಗ್ಯವನ್ನು ಹೆಚ್ಚಿಸುವಂಥ ಕೆಲಸವನ್ನು ಮಾಡಿದರು. ಆನಂತರ ಅವರ ಗರಡಿಯಲ್ಲಿ ಸುಮಾರು ಆರು ವರ್ಷದವರೆಗೆ ನನಗೆ, ಆರು ಅಂದರೆ ಸುಮಾರು ಆರು ವರ್ಷ ಅಲ್ಲ, ನಾನು ಎಂಟು ವರ್ಷ ಅಂತ ಹೇಳ್ಬೋದು.
ಹ್ಮ್ ಹ್ಮ್
ಯಾಕಂತ ಹೇಳಿದ್ರೆ ನಾನು ಎರಡನೇ ಕ್ಲಾಸ್ನಲ್ಲಿ ಕಲಿಯುವವರೆಗೂ ಕೂಡ ನನಗೆ ಮತ್ತು ಅವರಿಗೆ ಬಾಂಧವ್ಯ ಬಿಟ್ಟರೆ ಬಹುಶಃ ತಂದೆ ತಾಯಿ ಅವರೆಲ್ಲ ಬಾಂಬೆಯಲ್ಲಿ ಇದ್ದದ್ರಿಂದ ಹೆಚ್ಚಿನ ಸಂಬಂಧ ನನಗಿರಲಿಲ್ಲ.
ಹ್ಮ್
ಆದರೆ ಈ ಅಜ್ಜಿ ಮಾತ್ರ ನನಗೆ ಯಕ್ಷಗಾನ ಕರ್ಕೊಂಡೋಗೋದಿರ್ಬೋದು, ಶಾಲೆ ಕರ್ಕೊಂಡೋಗೋದಿರ್ಬೋದು, ಪಠ್ಯ ಚಟುವಟಿಕೆಗಳ ಬಗ್ಗೆ ಇರ್ಬೋದು, ಪಠ್ಯಪೂರ್ವ ಚಟುವಟಿಕೆಗಳ ಬಗ್ಗೆ ಇರ್ಬೋದು, ತುಂಬ ಪ್ರೋತ್ಸಾಹವನ್ನು ಕೊಟ್ಟಿದ್ದಾರೆ.
ಅದು ಸರಿ.
ಆದ್ದರಿಂದ ಮನೆಯ ಪರಿಸರ ಕೂಡ ಒಂದು ರೀತಿಯಲ್ಲಿ ನನ್ನ ಬೆಳವಣಿಗೆಗೆ ಸಹಕಾರಿಯಾಗಿದೆ ಅಂತಲೇ ಹೇಳಬೇಕು. ಆದ್ದರಿಂದ ಉಳಿದ ನನ್ನ ಸಹೋದರರಿಗಿಂತ ನಾನು ಸ್ವಲ್ಪ ಭಿನ್ನವಾಗಿ ಬೆಳೆಯೋದಕ್ಕೆ ಸಾಧ್ಯ ಆಯಿತು ಅಂತ.
ಈಗ ಬಾಂಬೆಗೆ ಹೋಗಲಿಕ್ಕೆ ನಿಮ್ಮ ತಂದೆಯವರು ಕಾರಣ ಏನು?
ಅಲ್ಲಿ ವ್ಯಾಪಾರ, ಸುಮಾರು ವರ್ಷ ಅಲ್ಲಿ ವ್ಯಾಪಾರವನ್ನು ಮಾಡಿಕೊಂಡಿದ್ದರು.
ಹ್ಮ್
ಆದ್ದರಿಂದ ನಮ್ಮ ಇಡೀ ಕುಟುಂಬ ಅಲ್ಲಿತ್ತು, ಅಲ್ಲೇ ನಾವೆಲ್ಲ ಹುಟ್ಟಿ ಬೆಳೆದವರು ಅಲ್ಲೇ. ಆನಂತರ ತಂದೆಯವರು ಕೂಡ ಊರಿಗೆ ಶಿಫ್ಟ್ ಆದರು, ತಾಯಿಯವರು ಇಲ್ಲಿಗೆ ಬಂದರು. ಇಲ್ಲಿ ನಾವು ಕೃಷಿಯನ್ನು ಅವಲಂಬಿಸಿಕೊಂಡು ಮತ್ತೆ ಮುಂದುವರಿದವು ಸರ್.
ಈ ಹೈಸ್ಕೂಲು ಮುಗಿಯುವಾಗ ನಿಮ್ಮ ಮನೆಯಲ್ಲಿ ನಿಮ್ಮ ಅಜ್ಜಿ ಮಾತ್ರ ಇದ್ದ ಸಂದರ್ಭದಲ್ಲಿ ನಿಮ್ಮ ತಂದೆ ತಾಯಿ ಈಗ
ಇಲ್ಲ, ಹೈಸ್ಕೂಲ್ ಮುಗಿಯುವ ಸಂದರ್ಭದಲ್ಲಿ ತಂದೆ ತಾಯಿ ಕೂಡ ಇದ್ದರು.
ಬಂದಿದ್ರು?
ಹೌದು, ನಾನೊಂದು ಎರಡು ಮೂರನೇ ಕ್ಲಾಸಿಗೆ ಆಗುವಾಗ ಅವರು ಊರಿಗೆ ಬಂದಿದ್ದಾರೆ, ತಾಯಿ ಊರಿಗೆ ಬಂದಿದ್ದಾರೆ.
ಹಾಂ, ಸರಿ.
ತಂದೆ ಅಲ್ಲೇ ಇದ್ದರು, ತಂದೆ ಮತ್ತು ಅಣ್ಣ ಅಲ್ಲೇ ಇದ್ದರು. ಉಳಿದ ಎಲ್ಲ ನನ್ನ ಸಹೋದರ ಸಹೋದರಿಯರು ಊರಿಗೆ ಬಂದಿದ್ದರು ಆ ಟೈಮಲ್ಲಿ.
ಆ ಹೈಸ್ಕೂಲ್ನ ನಂತರ ನಿಮಗೆ ಏನು ಮಾಡಬೇಕು ಅಂತ ಏನಾದರೂ ಕೂಡ ಯಾರಾದರೂ ಕೂಡ ಹೇಳಿದ್ದುಂಟಾ, ಹೀಗೆ ಮಾಡಬೇಕು ಹೀಗೆ ಹೋಗಬೇಕು ಅಂತ ಏನಾದರೂ?
ಸ್ವಲ್ಪ ಬಡತನ ಇದ್ದದ್ರಿಂದ ಆ ಸಂದರ್ಭದಲ್ಲಿ ಮುಂದಿನ ಶಿಕ್ಷಣವನ್ನು ಮುಂದುವರಿಸಲಿಕ್ಕೆ, ಪಿ ಯು ಸಿ ಶಿಕ್ಷಣವನ್ನು ಮುಂದುವರಿಸಲಿಕ್ಕೆ ಕಷ್ಟ ಇತ್ತು. ಆ ಸಂದರ್ಭದಲ್ಲಿ ಏನಾಯಿತು ಅಂತ ಹೇಳಿದರೆ, ಮಂಗಳೂರಿನಲ್ಲಿ ಒಂದು ಅಂಗಡಿಯಲ್ಲಿ ಕೆಲಸ ಮಾಡಿಕೊಂಡು ನಾನು ಸೈಂಟ್ ಅಲಾಶಿಯಸ್ ಪದವಿ ಪೂರ್ವ ಕಾಲೇಜಿಗೆ ಸೇರಿದೆ ಪಿ ಯು ಸಿಗೆ.
ಓಹೋ,
ಅಲ್ಲಿ ಎರಡು ವರ್ಷ ಪಿ ಯು ಸಿಯನ್ನು ನಾನು ಮುಗಿಸಿದೆ.
ಅಂದ್ರೆ ಮನೆಯಿಂದಲೇ ಹೋಗಿ ಬರ್ತಾ ಇದ್ರ?
ಇಲ್ಲ, ನಾನು ಅಲ್ಲಿ ಮಂಗಳೂರಿನಲ್ಲೇ ಉಳಿದೆ. ಅವರೇ ಯಾರು ನಮ್ಮ ಓನರ್ ಇದ್ದರು, ಅವರೇ ನಮಗೆ ರೂಮ್ ಮಾಡಿ ಕೊಟ್ಟಿದ್ದರು. ಅವರ ಅಂಗಡಿಯನ್ನು ನೋಡ್ತಾ ಸಂಜೆವರೆಗೆ ಆರು ಗಂಟೆವರೆಗೆ ನಾನು ಅಲ್ಲಿ ಇರ್ತಿದ್ದೆ. ಆನಂತರ ಸಂಜೆ ಸಂಜೆ ಕಾಲೇಜಿಗೆ ಹೋಗಿ, ಭಾಳ ವಿಶೇಷವಾಗಿ ಏನು ಅಂತ ಹೇಳಿದರೆ, ಆ ಸಂದರ್ಭದಲ್ಲಿ ಅಕ್ಟೋಬರ್ನಲ್ಲಿ ಪರೀಕ್ಷೆ ನಡೀತಾ ಇತ್ತು ಸಂಧ್ಯಾ ಕಾಲೇಜಿಗೆ. ಆವಾಗ ಒಂದು ರ್ಯಾಂಕ್ ಕೊಡ್ತಾ ಇದ್ರು ಹೈಯೆಸ್ಟ್ ಬಂದವರಿಗೆ. ಬಹುಶಃ ಆ ವರ್ಷ ಹೈಯೆಸ್ಟ್ ನನಗೆ ಬಂತು ರ್ಯಾಂಕು. ಇದು ಒಂದು. ಆ ನಂತರ ಪದವಿ ಕಾಲೇಜಿಗೆ ಮತ್ತೆ ನಾನು ಏನಾಯಿತು ಅಂತ ಹೇಳಿದರೆ, ಒಮ್ಮೆ ಡಿಸ್ಕಂಟಿನ್ಯೂ ಮಾಡೋದು ಸಾಕು ಅಂತ ಎಣಿಸಿದೆ, ಏನಾದರೂ ಉದ್ಯೋಗ ಹಿಡಿಯುವ ಅಂತ. ಆನಂತರ ಏನಾಯಿತು ಅಂತ ಹೇಳಿದರೆ, ನಾನು ಒಂದು ದಿವಸ ಇದ್ದ ಇದ್ದಾಗೆ ಧರ್ಮಸ್ಥಳಕ್ಕೆ ಹೋದೆ.
ಹ್ಮ್
ಧರ್ಮಸ್ಥಳಕ್ಕೆ ಹೋಗಿ ಹೆಗ್ಡೆಯವ್ರನ್ನ ಭೇಟಿಯಾದೆ. ಭೇಟಿಯಾಗಿ ನನಗೀಗ ಆಸಕ್ತಿ ಇದೆ ಕಾಲೇಜಿಗೆ ಹೋಗಲಿಕ್ಕೆ. ಅದಕ್ಕೆ ಅವ್ರು ಏನು ಹೇಳಿದ್ರು, ಏನಿದ್ರು ಪ್ರಿನ್ಸಿಪಾಲ್ರನ್ನ ಮೀಟ್ ಆಗಿ ಅಂತ ಹೇಳಿದರು. ಹಾಗೆ ಹೋಗಿ ಪ್ರಿನ್ಸಿಪಾಲ್ರನ್ನ, ಅವಾಗ ಪ್ರೊಫೆಸರ್ ಪ್ರಭಾಕರ್ ಅವರು ಪ್ರಿನ್ಸಿಪಾಲ್ ಆಗಿದ್ದರು, ಅವ್ರನ್ನ ಭೇಟಿಯಾದೆ. ಅವರು ಭೇಟಿಯಾಗಿ ಬಹುಶಃ ಅವರು ನನಗೆ ಸಿದ್ಧವನ ಗುರುಕುಲದಲ್ಲಿ ಮೂರು ವರ್ಷದ ಬಿ ಎ ಪದವಿ ಮಾಡೋದಕ್ಕೆ ಅವಕಾಶವನ್ನು ಒದಗಿಸಿಕೊಟ್ರು. ಬಹುಶಃ ನನ್ನ ಜೀವನದಲ್ಲಿ ಸಾಂಸ್ಕೃತಿಕ ಆಸಕ್ತಿಗೆ ಹೆಚ್ಚು ಪ್ರೇರಣೆಯನ್ನು ಕೊಟ್ಟಂಥ ಒಂದು ಕ್ಷೇತ್ರ ಅಂತ ಹೇಳಿದರೆ ಪದವಿ ಕಾಲೇಜಿನ ಅಭ್ಯಾಸ ಸಂದರ್ಭದಲ್ಲಿ.
ಶಿಕ್ಷಣ ಸಂಜೆಯ ಕಾಲೇಜಿನಲ್ಲಿ ಇರುವಂತಹ ಪಾಸಿಟಿವ್ ನೆಗೆಟಿವ್ ಅಂತ ಹೇಳುವುದ್ರಲ್ಲಿ ಸಂಜೆಯ ಕಾಲೇಜು ಅಂತ ಹೇಳಿದ್ರೆ ಸ್ವಲ್ಪ ಮಟ್ಟಿಗೆ ಎಲ್ಲರಿಗೂ ಕೂಡ ಒಂದು ರೀತಿಯಲ್ಲಿ ಅಷ್ಟು ಸ್ವಲ್ಪ ತಾತ್ಸಾರ ಇದೆ.
ಹೌದು, ಖಂಡಿತ ಖಂಡಿತ.
ಆದರೆ ಅದರ ಜೊತೆಗೆ ಸಂಜೆ ಕಾಲೇಜಿನಲ್ಲಿ ಓದುವವರೆಲ್ಲ ಓದಬೇಕು ಅಂತಲೇ ಬರುವವರು. ಯಾಕಂತ ಹೇಳಿದ್ರೆ ಅವರು ಕೆಲಸ ಮಾಡಿಕೊಂಡು ಹಗಲು ಓದಲಿಕ್ಕೆ ಆಗುವುದಿಲ್ಲ ಅನ್ನುವ ಕಾರಣಕ್ಕಾಗಿ ಬರುವವರು. ಆದ್ರಿಂದ ನಿಮ್ಮ ಜೊತೆ ನಿಮ್ಮ ಸಹಪಾಠಿಗಳ ಬಗ್ಗೆ ನಿಮಗೆ ಅಲ್ಲಿಯ ಅಲೋಷಿಯಸ್ ಕಾಲೇಜಿನ ಪರಿಚಯ ಇತ್ತ?
ಬಹುಶಃ ಈಗಿನ ಸಂಧ್ಯಾ ಕಾಲೇಜುಗಳಿಗೂ ನಮ್ಮ ಕಾಲದ ಸಂಧ್ಯಾ ಕಾಲೇಜುಗಳಿಗೂ ಒಂದು ವ್ಯತ್ಯಾಸ ಇದೆ.
ಹಾ
ಈಗ ಸಂಧ್ಯಾ ಕಾಲೇಜಲ್ಲಿ ಬರೋರು ಯಾರು ಅಂತ ಹೇಳಿದರೆ ರೆಗ್ಯುಲರ್ ಸ್ಟೂಡೆಂಟೇ.
ಹಾ ಹಾ
ಹಿಂದೆ ಹಾಗಲ್ಲ, ಬೆಳಿಗ್ಗೆ ಕೆಲಸ ಮಾಡಿ ಬೇರೆ ಬೇರೆ ಉದ್ಯೋಗವನ್ನು ಪಡೆದು ಸಂಧ್ಯಾ ಕಾಲೇಜಲ್ಲಿ ಬರ್ತಾಯಿದ್ರು.
ಬರ್ತಾ ಇತ್ತು.
ನಾನು ಹಾಗೆ ಕೆಲಸ ಮಾಡಿಕೊಂಡು ಅಲ್ಲಿ ವಯೋಮಿತಿ ಕೂಡ ವ್ಯತ್ಯಾಸ ಇರ್ತಾಯಿತ್ತು.
ಹಾ
ಉದಾಹರಣೆಗೆ ಒಂದು ಇಪ್ಪತ್ತು ಹದಿನೆಂಟು ವರ್ಷದಿಂದ ಹದಿನಾರು ಹದಿನೆಂಟು ವರ್ಷದಿಂದ ಹಿಡಿದು ಅರವತ್ತೆರಡು ವರ್ಷದವರೆಗೂ ಇದ್ದರು.
ಹ್ಮ್
ನಾನೊಂದು ತಮಾಷೆ ವಿಷಯ ನಿಮಗೆ ಹೇಳಬೇಕು ಅಂತಾದರೆ, ನಾನಾಗ ಚಿಕ್ಕ ಹುಡುಗ, ನಮ್ಮಲ್ಲಿ ಒಬ್ಬರು ಮೇಡಮ್ ಇದ್ದರು, ಅಂದರೆ ಕಲೀಲಿಕ್ಕೆ ಬರ್ತಾಯಿದ್ದವರು, ನನ್ನ ಸಹಪಾಠಿಯವರು.
ಹಾ ಹಾ ಹಾ
ಅವರು ಏನು ಮಾಡ್ತಾಯಿದ್ರು, ನನ್ನನ್ನು ಕಂಕುಲಲ್ಲಿ ಇಟ್ಕೊಂಡು ಎಲ್ಲ ಕ್ಲಾಸಿಗೆ ಹೋಗೊಂದು, ಇವ ನನ್ನ ಮಗ, ಇವ ನನ್ನ ಮಗ ಅಂತ ಹೇಳಿ.
ಹಾ
ಆ ರೀತಿ ಅಲ್ಲ, ಅಂದರೆ ಒಂದು ಭಿನ್ನವಾದಂಥ ಒಂದು ವಾತಾವರಣ ಇತ್ತು.
ಹೌದು. ಹಾ
ಅಂದರೆ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಕೆಲಸ ಮಾಡ್ತಾ ಇರುವಂತಹ ಜನ ಇರ್ತಾಯಿದ್ರು.
ಹಾ
ಒಂದು ರೀತಿಯಲ್ಲಿ ಒಂದು ಪ್ರಬುದ್ಧತೆ ಸಂಧ್ಯಾ ಕಾಲೇಜಲ್ಲಿ ಇರ್ತಾ ಇತ್ತು. ಯಾಕಂದರೆ ಅಲ್ಲಿ ಬರ್ತಾ ಇರುವವರು ಬೇರೆ ಕ್ಷೇತ್ರದಲ್ಲಿ ಮಹತ್ತರವಾದಂಥ ಕೆಲಸಗಳನ್ನು ಮಾಡ್ತಾ ಇದ್ದವರು. ಆದ್ದರಿಂದ ನಮಗೆ ಬೇರೆ ಬೇರೆ ರೀತಿಯ ಅನುಭವ ಆಗ್ತಾ ಇತ್ತು. ಅಲ್ಲಿ ಬೇರೆ ಬೇರೆ ಕಾರ್ಯಕ್ರಮಗಳಿಗೆ ಹೋಗೋದು, ಅದಕ್ಕೆಲ್ಲ ಅನುಭವ ಆಗ್ತಾ ಇತ್ತು.
ಅದೇ
ಆದ್ದರಿಂದ ನಿಜವಾಗಿಯೂ ಆ ಕಾಲದ ಸಂಧ್ಯಾ ಕಾಲೇಜು, ಈ ಕಾಲದ ಹೇಳೋದಿಲ್ಲ ನಾನು, ಅದರಿಂದ ಸಂಧ್ಯಾ ಕಾಲೇಜು ನಿಜವಾದ ಅರ್ಥದಲ್ಲಿ ನಮ್ಮನ್ನು ವ್ಯಕ್ತಿತ್ವವನ್ನು ಬೆಳೆಸುವುದಕ್ಕೆ, ಪಠ್ಯಕ್ಕಿಂತಲೂ ಹೆಚ್ಚಾಗಿ ವ್ಯಕ್ತಿತ್ವವನ್ನು ಬೆಳೆಸುವುದಕ್ಕೆ ಪ್ರಧಾನ ಕಾರಣ ಆಗಿರುತ್ತೆ ಎಂಬುದನ್ನು ನಾನು ಹೇಳಲೇಬೇಕಾಗುತ್ತೆ.
ಹಾಂ. ಅದರ ಮೊದಲೇ ಈಗ ನಿಮಗೆ ಇಂಥದ್ದೇ ವಿಷಯವನ್ನ ಪಿ ಯು ಸಿಯಲ್ಲಿ ಆಗಲಿ ಡಿಗ್ರಿಯಲ್ಲಿ ಆಗಲಿ ತಗೊಳ್ಬೇಕು ಅನ್ನುವಂಥ ಒಂದು ಕಲ್ಪನೆ ಇತ್ತ?
ಖಂಡಿತ ನನಗೆ ಅಂದರೆ ಆಸಕ್ತಿ ಇದ್ದದ್ದು ಕನ್ನಡ ಸಾಹಿತ್ಯದ ಅಧ್ಯಯನ ಮತ್ತು ಕನ್ನಡ ಅಧ್ಯಾಪಕ ಆಗಬೇಕು ಅಂತ. ಆ ಕಾರಣಕ್ಕಾಗಿ ನಾನು ಅದನ್ನೇ ಆಯ್ಕೆ ಮಾಡಿಕೊಂಡಿದ್ದೇನೆ, ಹಿಂದೆ ಮುಂದೆ ನೋಡಿಲ್ಲ.
ಹ್ಮ್
ಎರಡೂ ನಾನು ಒಂದು ಅಧ್ಯಾಪಕ ಆಗಬೇಕು ಎಂಬುದರಲ್ಲೂ ನಾನು ಯಾವುದೇ ಇದನ್ನು ರಾಜಿ ಮಾಡಿಕೊಂಡಿಲ್ಲ, ಅದರಲ್ಲಿ ಬೇರೆ ಕ್ಷೇತ್ರದ ಬಗ್ಗೆ ಯೋಚನೆಯೇ ಮಾಡಿರಲಿಲ್ಲ. ಅದು ಬಿಟ್ಟರೆ ನನಗೆ ಸ್ವಲ್ಪ ಆಸಕ್ತಿ ಇದ್ದದ್ದು ಮತ್ತೆ ಕೆ ಎ ಎಸ್ ಮಾಡಿ ಸೊ ನಾವು ಅಡ್ಮಿನಿಸ್ಟ್ರೇಟಿವ್ ಇದಕ್ಕೆ ಹೋಗಬೇಕು, ಆಡಳಿತಾತ್ಮಕ ಇದಕ್ಕೆ ಹೋಗಬೇಕು ಅಂತ ಇತ್ತು.
ಹ್ಮ್ ಹ್ಮ್
ಆದ್ದರಿಂದ ನಾನು ಪೊಲಿಟಿಕಲ್ ಸೈನ್ಸು, ಕನ್ನಡ ಮತ್ತು ರೂರಲ್ ಡೆವಲಪ್ಮೆಂಟನ್ನು, ಗ್ರಾಮೀಣಾಭಿವೃದ್ಧಿಯನ್ನು ನಾನು ಪದವಿಯಲ್ಲಿ ಆಯ್ಕೆ ಮಾಡಿಕೊಂಡೆ.
ಹಾಂ ಹಾಂ ಸರಿ.
ಆದ್ದರಿಂದ ನನಗೆ ಕನ್ನಡವನ್ನು ಆಳವಾಗಿ ಅಧ್ಯಯನ ಮಾಡೋದಕ್ಕೆ ಸಾಧ್ಯ ಆಯಿತು. ಬಹಳ ಒಳ್ಳೆಯ ಅಧ್ಯಾಪಕರು, ಕನ್ನಡ ಅಧ್ಯಾಪಕರಿದ್ದರು ಅಲ್ಲಿ.
ಹ್ಮ್
ಎಸ್ ಡಿ ಶೆಟ್ಟಿಯವರು ದೊಡ್ಡ ವಿದ್ವಾಂಸರು, ಎನ್ ಜಿ ಪಟವರ್ಧನ್ ಅವರಿದ್ದರು. ಒಳ್ಳೆಯ ಅಧ್ಯಾಪಕರು ನಮಗೆ ಮಾರ್ಗದರ್ಶನವನ್ನು ಅಲ್ಲಿ ಮಾಡಿದ್ದಾರೆ. ಆದ್ದರಿಂದ ಕನ್ನಡ ಸಾಹಿತ್ಯದ ಬಗ್ಗೆ, ಕನ್ನಡ ಬರವಣಿಗೆಯ ಬಗ್ಗೆ ಆಸಕ್ತಿ ಹುಟ್ಟುವುದಕ್ಕೆ ಸಾಧ್ಯ ಆಯಿತು. ಅಲ್ಲೇ ನಾನು ನನ್ನ ವಿದ್ಯಾಗುರುಗಳು ಪಿ ಎಚ್ ಡಿ ಮಾಡುವಂಥ ಸಂದರ್ಭದಲ್ಲಿ ನನಗೆ ಮಾರ್ಗದರ್ಶನ ಮಾಡಿದ ಮಂಗಳೂರು ವಿಶ್ವವಿದ್ಯಾನಿಲಯದ ಪ್ರೊಫೆಸರ್ ಆಗಿದ್ದಂಥ ಡಾಕ್ಟರ್ ಚಿನ್ನಪ್ಪ ಗೌಡರು ಕೂಡ ಅಲ್ಲೇ ನನಗೆ ಅಧ್ಯಾಪಕರಾಗಿದ್ದರು ಆ ಸಂದರ್ಭದಲ್ಲಿ.
ಹಾಂ ಸರಿ.
ಆದ್ದರಿಂದ ಒಳ್ಳೆಯ ಅಧ್ಯಾಪಕರ ಮಾರ್ಗದರ್ಶನದಲ್ಲಿ ನಾನು ಪದವಿಯನ್ನು ಮಾಡೋದಕ್ಕೆ ಸಾಧ್ಯ ಆಯಿತು.
ಈಗ ಸಿದ್ಧವನ ಗುರುಕುಲದಿಂದ ನೀವು ಕಾಲೇಜಿಗೆ ಹೋಗಿ ಕೆಲಸ ಮಾಡಿಕೊಂಡು ಅಧ್ಯಯನ ಮಾಡ್ತಾ ಇದ್ದೆ. ಸ್ವಲ್ಪ ಮಟ್ಟಿಗೆ ಆಗಿನ ಕಾಲದಲ್ಲಿ ನಮ್ಮಂಥ ಸ್ವಲ್ಪ ಹಿಂದೆ ಇದ್ದವರಿಗೆ, ಸ್ವಲ್ಪ ಬಡವರಿಗೆ ಸಿದ್ಧವನ ಗುರುಕುಲ ಅನ್ನುವಂಥದ್ದು ನಮ್ಮ ಈ ಕರಾವಳಿಯ ಭಾಗದ ಜನರಿಗೆ ಒಂದು ವಿಶೇಷವಾದಂಥ ಒತ್ತು ಕೊಡ್ತಿದ್ದಂಥ ಒಂದು ಸಂಸ್ಥೆ. ನಿಮ್ಮ ಅಲ್ಲಿಯ ಜೀವನದ ಬಗ್ಗೆ ಸ್ವಲ್ಪ ಹೇಳಿ ಸರ್.
ಅದೊಂದು ಬಹಳ ಒಳ್ಳೆಯ ಅನುಭವ. ಸತ್ಯ ಹೇಳೋದಾದರೆ ಅದು ಧಾರ್ಮಿಕ ಸಂಸ್ಥೆಯ ಕೈ ಕೆಳಗೆ ಬರ್ತಿದ್ರೂ ಕೂಡ ನಮಗೆ ಪೂರ್ಣ ಸ್ವಾತಂತ್ರ್ಯವನ್ನು ಕೊಟ್ಟಿದ್ದರು. ಎಷ್ಟೋ ಸಂದರ್ಭದಲ್ಲಿ ಯಾವುದೇ ಚಟುವಟಿಕೆಗೆ ಅವರು ರಿಸ್ಟ್ರಿಕ್ಷನ್ಸ್ ಮಾಡ್ತಾ ಇರಲಿಲ್ಲ. ಆದ್ದರಿಂದ ಏನಾಯಿತು ಅಂತ ಹೇಳಿದರೆ, ನಮಗೆ ಅಲ್ಲಿ ಕೂಡ ಈಗ ಮನೆಯಲ್ಲಿದ್ದರೆ ನಾವು ಕಾಲೇಜ್ ಬಿಟ್ಟು ಮನೆಗೆ ಹೋಗ್ತೇವೆ, ಮತ್ತು ಮನೆಯ ಕೆಲಸಗಳು.
ಹ್ಮ್ ಹ್ಮ್
ಇಲ್ಲಿ ಹಾಗಲ್ಲ, ಸಂಜೆ ಹೋದರೆ ಅಲ್ಲಿ ಪ್ರೇಯರ್ ಇರುತ್ತೆ, ಆಮೇಲೆ ಶನಿವಾರ ಮತ್ತು ಆದಿತ್ಯವಾರ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನಾನು ಮಾಡಬೇಕಾಗತ್ತೆ, ಬೇರೆ ಬೇರೆ ಚಟುವಟಿಕೆ, ಅಲ್ಲಿ ಶ್ರಮದಾನ ಚಟುವಟಿಕೆಗಳು ಬೆಳಗ್ಗೆ ಇರುತ್ತೆ.
ಹ್ಮ್
ಆದ್ದರಿಂದ ಒಂದು ವಿಭಿನ್ನವಾದ ರೀತಿಯಲ್ಲಿ ಬದುಕುವುದಕ್ಕೆ ನಮಗೆ ಸಾಧ್ಯ ಆಯಿತು. ಸಿದ್ಧವನ ಗುರುಕುಲ ಕೂಡ ಬಹುಶಃ ನನ್ನ ಜೀವನದಲ್ಲಿ ನನಗೆ ನಿಜವಾಗಿಯೂ ಅಲ್ಲಿ ಬೆಳವಣಿಗೆಗೆ ಅಲ್ಲಿ ರಿಸ್ಟ್ರಿಕ್ಷನ್ಸ್ ಏನಿರಲಿಲ್ಲ, ಅಲ್ಲಿ ಯಾವ ಒತ್ತಡಗಳು ನಮಗಿರಲಿಲ್ಲ.
ಹ್ಮ್ ಹ್ಮ್
ಭಾಳ ಒಳ್ಳೆಯ ಗುರುಕುಲ ಅದು ಸಿದ್ಧವನ ಗುರುಕುಲ. ಖಂಡಿತವಾಗಿ ಒಂದು ಒಳ್ಳೆಯ ಸಂಸ್ಥೆ. ಬಹುಶಃ ನಮ್ಮ ಬೆಳವಣಿಗೆಯಲ್ಲಿ, ಬಹುಶಃ ನನ್ನ ಆ ಪರಿಸರದಲ್ಲಿ ನಾಟಕ ಇರ್ಬೋದು, ಇನ್ನೊಂದು ಯಾವುದೋ ವಿಚಾರಗಳಿರ್ಬೋದು, ಅದರಲ್ಲಿ ಕೂಡ ಪಾಲ್ಗೊಳ್ಳುವುದಕ್ಕೆ ಅವಕಾಶವನ್ನು ಒದಗಿಸಿಕೊಟ್ಟಿದ್ದರು.
ಹ್ಮ್
ಇದು ಅತ್ಯಂತ ಅತ್ಯಂತ ಮುಖ್ಯ.
ಹ್ಮ್
ಬಹುಶಃ ನನ್ನ ನಾಯಕತ್ವ ಗುಣದ ಬೆಳವಣಿಗೆಗೆ ಕೂಡ ಸಿದ್ಧವನ ಗುರುಕುಲದ ಕೊಡುಗೆ ಇದೆ ಅಂತ ನಾನು ಭಾವಿಸ್ತೀನಿ. ಯಾಕೆಂದರೆ ಅಲ್ಲಿ ನಮ್ಮಲ್ಲಿ ವಿದ್ಯಾರ್ಥಿ ನಾಯಕನನ್ನಾಗಿ ಮಾಡಿದರು, ಅಲ್ಲಿ ವಿದ್ಯಾರ್ಥಿ ಪಾರ್ಲಿಮೆಂಟ್ ಅಂತ ಇತ್ತು, ಹಾಗೆ ವಿರೋಧ ಪಕ್ಷ, ಆಡಳಿತ ಪಕ್ಷ, ಚರ್ಚೆ ಇವೆಲ್ಲವೂ ಇದ್ದದ್ರಿಂದ ನನಗೇನಾಯಿತು ಅಂತ ಹೇಳಿದರೆ ಒಂದು ರೀತಿ ರಾಜಕೀಯ ಆಸಕ್ತಿಯನ್ನು ಹುಟ್ಟಿಸಲಿಕ್ಕೆ ಸಾಧ್ಯ ಆಯಿತು.
ಹಾಂ ಸರ್. ಹ್ಮ್ ಹಾಂ ಸರ್. ಈಗ ಡಿಗ್ರಿ ಮಾಡುವಾಗ ಮುಂದೇನು ಅಂತ ಒಂದು ಕಲ್ ಸಾಮಾನ್ಯವಾಗಿ ಒಂದು ಪ್ರಶ್ನೆ ಬರ್ತದೆ ಹಿಂದಿನಿಂದಲೂ ಕೂಡ ನಮಗೆ. ಆ ಸಂದರ್ಭದಲ್ಲಿ ನಿಮಗೆ ಈ ಪ್ರಶ್ನೆಗೆ ಉತ್ತರ ಅಲ್ಲಿ ಡಿಗ್ರಿ ಆಗುವ ಮೊದಲೇ ಯೋಚನೆಯಲ್ಲಿ ಬಂದಿತ್ತ ಹೇಗೆ?
ಇಲ್ಲ, ಡಿಗ್ರಿ ಆದ ಮೇಲೆ ಮಾಸ್ಟರ್ ಡಿಗ್ರಿ ಮಾಡಬೇಕು, ಸ್ನಾತಕೋತ್ತರ ಪದವಿ ಮಾಡಬೇಕು ಎಂಬುದು ನನ್ನ ಮನಸ್ಸಿನಲ್ಲಿ ಇತ್ತು, ಅದು ಖಂಡಿತ. ಆ ಸ್ನಾತಕೋತ್ತರ ಪದವಿ ಯಾಕಂದರೆ ಕಾಲೇಜು ಅಧ್ಯಾಪಕನಾಗಬೇಕು ಅಂತಾದರೆ ಸ್ನಾತಕೋತ್ತರ ಪದವಿ ಬೇಕು, ಕನಿಷ್ಠ ಅರ್ಹತೆ ಅದು, ಆದ್ದರಿಂದ ಮಾಡಲೇಬೇಕಾಗಿತ್ತು. ಆದರೆ ಎಲ್ಲಿ ಮಾಡೋದು ಎಂಬುದರ ಬಗ್ಗೆ ನನಗೆ ಸ್ಪಷ್ಟತೆ ಇರಲಿಲ್ಲ. ಆ ಸಂದರ್ಭದಲ್ಲಿ ಏನಾಯಿತು ಅಂತ ಹೇಳಿದರೆ, ಡಾಕ್ಟರ್ ಶ್ರೀನಿವಾಸ ಹಾವನೂರು ಅಂತ ನೀವು ಕೇಳಿರ್ಬೋದು, ಬಹುದೊಡ್ಡ ವಿದ್ವಾಂಸರವರು. ಹೊಸಗನ್ನಡದ ಅರುಣೋದಯ ಅಂತ ಒಂದು ದೊಡ್ಡ ಪುಸ್ತಕ, ಬಹುಶಃ ಅದು ಕನ್ನಡ ಸಾಹಿತ್ಯ ಚ ಸಂಶೋಧನೆಯಲ್ಲಿ ಬಹಳ ಮಹತ್ತರವಾದಂಥ ಒಂದು ಕೃತಿ, ಸಂಶೋಧನಾ ಕೃತಿ. ಅವರು ಮುಂಬೈ ವಿಶ್ವವಿದ್ಯಾನಿಲಯದಲ್ಲಿ ವಿಭಾಗ ಮುಖ್ಯಸ್ಥರಾಗಿದ್ದರು. ನನಗೆ ನನ್ನ ಅಧ್ಯಾಪಕರು ಏನು ಹೇಳಿದರು ಅಂದರೆ, ನೀನು ಯಾಕೆ ಮುಂಬೈಗೆ ಹೋಗಿ ಸ್ನಾತಕೋತ್ತರ ಪದವಿ ಮಾಡಬಾರ್ದು, ಮಂಗಳೂರಿನಲ್ಲಿ ಮಾಡ್ತೀಯ, ತೊಂದರೆ ಇಲ್ಲ, ನಿನ್ನದೇ ಊರು, ಮಾಡಬಹುದು. ಆದ್ದರಿಂದ ನನಗೇನಾಯಿತು ಅಂತ ಹೇಳಿದ್ರೆ, ಅವ್ರನ್ನ ಭೇಟಿ ಮಾಡಿಸಿಕೊಟ್ರು. ಹಾಗೆ ಅವರು ಅಲ್ಲಿಗೆ ಆಹ್ವಾನ ಮಾಡಿದರು. ಆದ್ದರಿಂದ ನನ್ನ ಸ್ನಾತಕೋತ್ತರ ಪದವಿಯನ್ನು ನಾನು ಮುಂಬೈಯಲ್ಲಿ ಮಾಡಿದೆ. ಮುಂಬೈ ವಿಶ್ವವಿದ್ಯಾಲಯದ ನೆನಪುಗಳು ಕೂಡ ಬಹಳ ಅದ್ಭುತವಾದಂಥ ನೆನಪುಗಳು. ಬಹುಶಃ ಮಂಗಳೂರು ಕ್ಯಾಂಪಸ್ಸಲ್ಲಿ ನಾನು ಮಾಡ್ತಿದ್ದರೆ, ಯಾಕೆಂತ ಹೇಳಿದ್ರೆ ನಾವು ಲೋಕಲ್ ಇಲ್ಲಿ, ಅಲ್ಲಿ ಹಾಗಲ್ಲ, ಹೊರಗಿನವರು ನಾವು.
ಹೌದು.
ಅಲ್ಲಿಯ ಅನುಭವ ಇದೆ ಅಲ್ಲ, ಖಂಡಿತವಾಗಿ ನನಗೆ ಒಂದು ರೀತಿಯ ಬಲವನ್ನು, ಒಂದು ರೀತಿಯ ಆತ್ಮವಿಶ್ವಾಸವನ್ನು, ಆತ್ಮಸ್ಥೈರ್ಯವನ್ನು ಅಲ್ಲಿಯ ಕ್ಯಾಂಪಸ್ ಕೊಟ್ಟಿದೆ ನನಗೆ.
ಅದು ಸರಿ.
ಶಿಕ್ಷಣದೊಟ್ಟಿಗೆ, ಸ್ನಾತಕೋತ್ತರ ಪದವಿಯ ಒಟ್ಟಿಗೆ ನಾನು ಏನಾದರೂ ಮಾಡು ಬದುಕಬಲ್ಲೆ, ನನಗೆ ಉದ್ಯೋಗದ ಬಗ್ಗೆ ಯಾವುದೇ ಹೆದರಿಕೆ ಇಲ್ಲ. ಅಲ್ಲಿಂದ ಬರುವಾಗ ಉದ್ಯೋಗ ಸಿಗ್ತದೋ ಇಲ್ವೋ ಯೋಚನೆನೇ ಮಾಡಿಲ್ಲ. ಯಾಕಂದರೆ ಏನಾದರೂ ಮಾಡಿ ಬದುಕಬಲ್ಲೆ ಎಂಬಂಥ ಒಂದು ಆತ್ಮವಿಶ್ವಾಸವನ್ನು ಮುಂಬೈ ವಿಶ್ವವಿದ್ಯಾನಿಲಯದ ಕ್ಯಾಂಪಸ್ ನಾನು ಕೊಟ್ಟಿದೆ. ಬಹಳ ಒಳ್ಳೆಯ ಕ್ಯಾಂಪಸ್, ಬಹಳ ಒಳ್ಳೆಯ, ಯಾಕೆ ನೀವು ಮಾತನ್ನು ನಾನು ಹೇಳಬೇಕು, ಇಲ್ಲಿ ಇರುವಷ್ಟೇ ಒಳ್ಳೆಯ ವಾಚನಾಲಯ. ಯಾಕೆ ನಾನು ಪೂರ್ಣಕಾಲಿಕ ವಿದ್ಯಾರ್ಥಿ ಅಲ್ಲಿ. ನಮಗೆ ಕ್ಲಾಸೆಲ್ಲ ಸಂಜೆ ನಡೀತಾ ಇತ್ತು, ಈವ್ನಿಂಗ್ ಕ್ಲಾಸಸ್ ನಡೀತಾ ಇತ್ತು. ಯಾಕೆಂತ ಹೇಳಿದ್ರೆ ಹೆಚ್ಚಿನ ವಿದ್ಯಾರ್ಥಿಗಳು ಸಂಜೆ ಬರುವವರು ಇದ್ದರು ಅಲ್ಲಿ. ಆದ್ದರಿಂದ ಸಂಜೆ ಕ್ಲಾಸ್ ನಡೀತು. ಇಡೀ ದಿನ ಬೆಳಿಗ್ಗೆ ನನಗೆ ಲೈಬ್ರರಿ ಸಿಗ್ತಾ ಇತ್ತು. ಇದರಿಂದ ನನಗೆ ಅಧ್ಯಯನ ಮಾಡೋದಕ್ಕೆ ಸಾಧ್ಯ ಆಯಿತು, ದೀರ್ಘವಾದಂಥ ಅಧ್ಯಯನ ಮಾಡೋದಕ್ಕೆ ಸಾಧ್ಯ ಆಯಿತು. ಬಹುಶಃ ಬೇರೆ ಬೇರೆ ಚಟುವಟಿಕೆಗಳಲ್ಲಿ ಭಾಗವಹಿಸುವುದಕ್ಕೆ ನನಗೆ ಸಾಧ್ಯ ಆಯಿತು. ಆದ್ದರಿಂದ ಅಲ್ಲಿಯ ಸಂಪರ್ಕ ದೊರೆಯಿತು, ಬೇರೆ ಬೇರೆಯವರ ಸಂಘ ಸಂಸ್ಥೆಗಳ ಸಂಪರ್ಕ ದೊರೆಯಿತು. ಆದ್ದರಿಂದ ಮುಂಬೈ ಕೂಡ ನನ್ನ ಬದುಕಿನಲ್ಲಿ ಬಹುಶಃ ನನ್ನ ಮುಂದಿನ ಬೆಳವಣಿಗೆಗೆ ಅತ್ಯಂತ ಮಹತ್ವದ ಕೊಡುಗೆಯನ್ನು ನೀಡಿದೆ. ಆ ಕಾರಣಕ್ಕಾಗಿ ನಾನು ಬಹುಶಃ ಕೆಲವರು ಹೇಳ್ತಾರೆ ಮುಂಬೈ ಬದುಕು ಯಾಂತ್ರಿಕ ಬದುಕು ಅಥವಾ ಅದು ಆ ರೀತಿ ಹೇಳ್ತಾರೆ. ಖಂಡಿತವಾಗಿ ಅಲ್ಲ. ನಾವು ಅದು ನಮಗೆ ತುಂಬ ಅನುಭವವನ್ನು ಕೊಡುತ್ತೆ ನಮ್ಮನ್ನು. ಯಾಕೆಂದರೆ ಒಂದು ಉದಾಹರಣೆ, ಒಂದು ಟ್ರೈನಲ್ಲಿ ಹೋಗೋದಿದ್ರೆ ಅಲ್ಲಿ ಎಲ್ಲ ನುಗ್ಗುದೆ, I A S officer ಇರಲಿ ಯಾರೇ ಇರಲಿ, ಅಂದರೆ ಒಂದು ಸಮಾನತೆಯ ಕಲ್ಪನೆಯನ್ನು ನಮಗೆ ಒಂದು ಒಂದು ರೀತಿಯ ನಾವೇನು ದೊಡ್ಡ ಇದಲ್ಲ, ಎಲ್ಲರೂ ಸಮಾನರು ಎಂಬಂಥ ಒಂದು ಕಲ್ಪನೆಯನ್ನು ಕೂಡ ಮುಂಬೈ ಅಂತ ಒಂದು ನಗರ ನಮ್ಗೆ ಕೊಡುತ್ತೆ.
ಹಾಂ. ಈಗ ನೀವು ಮುಂಬೈಗೆ ಹೋಗುವಾಗ ಅಲ್ಲಿಯ ಉಳ್ಕೊಳ್ಳುವ ವ್ಯವಸ್ಥೆ, ಅಲ್ಲಿಯ ಬಾಕಿ ವ್ಯವಸ್ಥೆಯನ್ನು ಹೇಗೆ ಮಾಡಿಕೊಂಡ್ರಿ?
ಅಲ್ಲಿ ವಿಶ್ವವಿದ್ಯಾನಿಲಯದ ಹಾಸ್ಟೆಲ್ನಲ್ಲಿ ನನಗೆ ಉಳ್ಕೊಳ್ಳಿಕ್ಕೆ ವ್ಯವಸ್ಥೆ ಮಾಡಿದರು.
ಕರ್ನಾಟಕ ಸರ್ಕಾರ ಹೊರಗೆ ಅಧ್ಯಯನ ಮಾಡುವವರಿಗೆ ಒಂದು ಐದು ಸಾವಿರ ರೂಪಾಯಿಗಳ ವೇತನವನ್ನು ಕೊಡ್ತಾಯಿದ್ರು ವರ್ಷಕ್ಕೆ.
ಹ್ಮ್ ಹ್ಮ್
ವರ್ಷಕ್ಕೆ ಒಂದು ಐದು ಸಾವಿರ ಕನ್ನಡ ಸಂಸ್ಕೃತಿ ಇಲಾಖೆಯ ಮೂಲಕ ಹೊರನಾಡಿನಲ್ಲಿ ಅಧ್ಯಯನ ಮಾಡುವಂಥ ವಿದ್ಯಾರ್ಥಿಗಳಿಗೆ ಒಂದು ಆವಾಗ ಐದು ಸಾವಿರ ಅಂದರೆ ದೊಡ್ಡ ದೊಡ್ಡ ಅಮೌಂಟ್ ಅದು.
ಹೌದು.
ಮುಂಬೈ ವಿಶ್ವವಿದ್ಯಾನಿಲಯ ನನಗೆ ತಿಂಗಳಿಗೆ ಒಂಬೈನೂರು ರೂಪಾಯಿ ವಿದ್ಯಾರ್ಥಿ ವೇತನವನ್ನು ಕೊಡ್ತಾ ಇತ್ತು.
ಹಾಂ
ಆದರೆ ನನಗೆ ಮುಂಬೈ ವಿಶ್ವವಿದ್ಯಾನಿಲಯದಲ್ಲಿ ಕಲಿಕೆ ಮಾಡುವಾಗ ಒಂದು ಪೈಸಾ ನಾನು ಕೈಯಿಂದ ಹಾಕಿಲ್ಲ, ನಾನು ಮನೆಗೆ ಕಲಿಸ್ತಾ ಇದ್ದೆ ಹಣ ಉಳಿಸಿ.
ಹಾಂ
ಆವಾಗಿನ ಕಾಲದಲ್ಲಿ ಒಂದು ಸಾವಿರದ ನಾಲ್ನೂರು ರೂಪಾಯಿ, ಸಾಧಾರಣ ಐನೂರು ರೂಪಾಯಿ ಅಂತ ಇದನ್ನು ತಿಂಗಳಿಗೆ ಇದರದ್ದು ಲೆಕ್ಕ ಕರ್ನಾಟಕ ಸರ್ಕಾರದ ಲೆಕ್ಕ ಹಾಕಿದರೆ ಒಂದು ಸಾವಿರದ ನಾಲ್ನೂರು ರೂಪಾಯಿಯಷ್ಟು ವಿದ್ಯಾರ್ಥಿ ವೇತನ ಕಡಿಮೆ ಏನಲ್ಲ.
ಹೌದು.
ಮತ್ತು ಅಲ್ಲಿ ವಿದ್ಯಾರ್ಥಿ ನಿಲಯದಲ್ಲಿ ಬಹಳ ಕನಿಷ್ಠ ಖರ್ಚಿದ್ದದ್ದು.
ಹಾಂ
ಆದ್ದರಿಂದ ಒಂದು ರೀತಿಯಲ್ಲಿ ಸ್ನಾತಕೋತ್ತರ ಪದವಿ ನನಗೆ ಫ್ರೀಯಾಗಿ ಆಯಿತು ಅಂತ ಹೇಳ್ಬೋದು. ಯಾವುದೇ ನನ್ನ ಕೈಯಿಂದಾಗಲಿ ಏನೋ ಪೈಸಾ ಹೋಗಿಲ್ಲ, ವಿದ್ಯಾರ್ಥಿ ವೇತನದಿಂದಲೇ ನಾನು ಕಲಿಯೋದಕ್ಕೆ ಸಾಧ್ಯ ಆಯಿತು.
ಹಾಂ ಸರಿ. ಈಗ ಇಲ್ಲಿ ಕನ್ನಡದ ವಿದ್ಯಾರ್ಥಿಗಳನ್ನು ಬಿಟ್ಟು ಉಳಿದವರಿಗೆ ಕನ್ನಡ ಗೊತ್ತಿಲ್ಲ, ಅದು ಹಿಂದಿ ಅಥವಾ ಮರಾಠಿ ಇರುವಂಥ ಒಂದು ಜಾಗ.
ಹೌದು,
ಅಲ್ಲಿ ನಿಮಗೆ ಒಂದು ಸ್ವಲ್ಪ ಏನಾದರೂ ಮಾತು ಹೇಳ್ತಾರೆ, ನೀರಿನಿಂದ ಹೊರ ತೆಗೆದ ಮೀನು ಅಂತ, ಈ ಥರ ಆದಂಥ.
ಖಂಡಿತ ಸ್ವಲ್ಪ ಸ್ವಲ್ಪ ಮಟ್ಟಿಗೆ ಅದನ್ನು ಅನುಭವಿಸಿದ್ದೀನಿ. ಯಾಕೆ ಅಂತ ಹೇಳಿದ್ರೆ ನನಗೆ ಗೊತ್ತಿದ್ದದ್ದು ಕನ್ನಡ, ತುಳು, ಸ್ವಲ್ಪ ಮಟ್ಟಿಗೆ ಇಂಗ್ಲೀಷ್ ಅರ್ಥ ಆಗ್ತಾ ಇತ್ತು.
ಹ್ಮ್
ಇಂಗ್ಲೀಷ್ನ ಹೆದರಿಕೆ ಇತ್ತು. ಬಹುಶಃ ಆ ನಂತರ ಆ ಹೆದರಿಕೆಯಿಂದ ನಾನು ಬಿಡಿಸ್ಕೊಂಡೆ. ಆ ಸಂದರ್ಭದಲ್ಲಿ ಏನಾಯಿತು, ಕಮ್ಯುನಿಕೇಷನ್ ಮಾಡೋದಕ್ಕೆ ಕಷ್ಟ ಆಯಿತು. ಆದರೆ ಒಂದೇನು ಅಂತ ಹೇಳಿದರೆ, ಕನ್ನಡಿಗರು ಬಹಳ ಜಾಸ್ತಿ ಇದ್ದಾರೆ ಅಲ್ಲಿ, ಕನ್ನಡಿಗರು ಸಿಗ್ತಾರೆ ನಮಗೆ.
ಹ್ಮ್ ಹ್ಮ್
ಆಮೇಲೆ ನಮ್ಮ ಕನ್ನಡ ವಿಭಾಗವನ್ನು ಗಮನಿಸಿದರೆ ಅಲ್ಲಿ ಕನ್ನಡದವರೇ ಇರೋದು. ಆದ್ದರಿಂದ ನನಗೆ ವ್ಯವಹಾರ ಇರೋದು ಅವರೊಂದಿಗೆ. ಅದರೊಟ್ಟಿಗೆ ಖಂಡಿತವಾಗಿ ಅಲ್ಲಿಯ ಬೇರೆ ವಿಭಾಗಗಳು, ನನ್ನ ನಾನೊಂದು ನೆನಪನ್ನು ಹೇಳಬೇಕು ಅಂದರೆ, ಮರಾಠಿ ವಿದ್ಯಾರ್ಥಿನಿ ಒಬ್ಬರು ಇದ್ದರು, ಉಷಾ ಅಂತ ಹೇಳ್ಕೊಂಡು.
ಹ್ಮ್ ಹ್ಮ್
ಅವರು ಅಂದರೆ ನಾವು ಮಾತಾಡೋ ಸಂದರ್ಭದಲ್ಲಿ ಅವರು ಬರ್ತಾಯಿದ್ರು, ಮಾತಾಡ್ತಾಯಿದ್ರು. ಅವ್ರು ಮರಾಠಿಯಲ್ಲಿ ಮಾತಾಡ್ತಾಯಿದ್ರು, ನಾನು ಕನ್ನಡದಲ್ಲಿ ಮಾತಾಡ್ತಾ ಇದ್ದೆ. ನನಗೆ ಯಾವಾಗಲೂ ವಿಭಾಗ ಮುಖ್ಯಸ್ಥರು ಕೇಳೋದು, ನೀವು ಏನು ಮಾತಾಡ್ತೀರಿ, ನಿಮ್ಗೆ ಅರ್ಥ ಆಗುತ್ತಾ? ಇಬ್ಬರಿಗೂ ಅರ್ಥ ಆಗೋದಿಲ್ಲ, ಅದಕ್ಕೆ ನಾವು ಏನೋ ಮಾತಾಡ್ತಾ ಇತ್ತು. ಅಂದರೆ ಆ ರೀತಿಯ ಒಂದು ಬಾಂಧವ್ಯ ಇರ್ತಾ ಇತ್ತು. ಮತ್ತು ವಿಶ್ವವಿದ್ಯಾನಿಲಯ ನಿಜವಾಗಿಯೂ ಅಲ್ಲಿ ಅಲ್ಲಿಯ ವ್ಯವಸ್ಥೆ ಇವೆಲ್ಲ ನಮ್ಮನ್ನು ಒಂದು ಮೆಚೂರ್ಡ್ ಆಗಿ ನಮ್ಮನ್ನು ಬೆಳೆಸುವಂಥ ಕೆಲಸವನ್ನು ಅಲ್ಲಿ ಮಾಡಿದೆ. ಸ್ವಲ್ಪ ಭಾಷೆಯ ತೊಂದರೆ ಖಂಡಿತ ಇತ್ತು, ಕ್ರಮೇಣ ಅದನ್ನು ಬಿಡಿಸ್ಕೊಂಡೆ.
ತೊಡಕು.
ಯಾಕಂತ ಹೇಳಿದ್ರೆ ಅನಿವಾರ್ಯವಾಗಿ ನೀರಿಗೆ ಧುಮುಕುವುದು ಅಂತ ಹೇಳ್ತಾವಲ್ಲ, ಅನಿವಾರ್ಯವಾಗಿ ನಾನು ಹಿಂದಿಯಲ್ಲಿ ಮಾತಾಡಬೇಕಾಯಿತು.
ಹೌದು.
ಪೂರ್ಣ ಹಿಂದಿ ಅಂತಲ್ಲ, ಅರ್ಥ ಆಗೋ ರೀತಿಯಲ್ಲಿ ಕಮ್ಯುನಿಕೇಟ್ ಮಾಡುವ ಹಿಂದಿಯಲ್ಲಿ, ಕಮ್ಯುನಿಕೇಟ್ ಮಾಡುವ ಇಂಗ್ಲೀಷ್ನಲ್ಲಿ ಮಾತಾಡಬೇಕಾಯಿತು. ಬಹುಶಃ ಒಂದು ರೀತಿಯಲ್ಲಿ ಅದು ನನಗೆ ಪೂರಕ ಆಯಿತು ಅಂತ ಅನ್ನಿಸುತ್ತೆ.
ಹ್ಮ್
ಯಾಕಂದರೆ ಬೇರೆ ಭಾಷೆಗಳನ್ನು ಕೂಡ ಎಲ್ಲಕ್ಕಿಂತಲೂ ಮುಖ್ಯವಾಗಿ ಒಂದು ಮಾತನ್ನು ನಿಮಗೆ ನಾನು ಹೇಳಬೇಕು. ಏನು ಅಂತ ಹೇಳಿದರೆ, ನನ್ನ ಒಂದು ಸಬ್ಜೆಕ್ಟ್ ಯಾವುದು ಅಂದರೆ ಮರಾಠಿ.
ಹ್ಮ್
ಮರಾಠಿಯನ್ನು ನಾನು ಒಂದು ಪೇಪರ್ ಆಗಿ ಅಧ್ಯಯನ ಮಾಡಬೇಕಿತ್ತು.
ಹ್ಮ್
ಅದು ಬರೀಲಿಕ್ಕೆಲ್ಲ ಕನ್ನಡದಲ್ಲೇ, ಮರಾಠಿಯಲ್ಲಿ ಟ್ರಾನ್ಸ್ಲೇಟ್ ಆದ ಮರಾಠಿಯ ಕನ್ನಡ ಪುಸ್ತಕಗಳು ನಮ್ಮ ಟೆಕ್ಸ್ಟ್. ಉದಾಹರಣೆಗೆ ಜ್ಞಾನೇಶ್ವರನ ಜ್ಞಾನೇಶ್ವರಿ ಇರ್ಬೋದು, ಅದನ್ನು ಬೇಂದ್ರೆಯವರು ಟ್ರಾನ್ಸ್ಲೇಷನ್ ಮಾಡಿದರು, ಅದನ್ನು ನಾವು ಅಧ್ಯಯನ ಮಾಡಬೇಕಿತ್ತು.
ಹ್ಮ್
ಆಗಿರುವಾಗ ಬಹುಶಃ ನನಗೆ ಒಂದು ಏನಾಯಿತು ಅಂತ ಹೇಳಿದರೆ, ಇನ್ನೊಂದು ಭಾಷೆಯನ್ನು, ನಮ್ಮ ಭಾಷೆಯ ಬಗ್ಗೆ ನಮಗೆ ಅಭಿಮಾನ ಬೇಕು, ಇನ್ನೊಂದು ಭಾಷೆಯ ಬಗ್ಗೆ ನಮಗೆ ಗೊತ್ತಿಲ್ಲದಾಗ ಏನಾಗುತ್ತೆ, ಅದು ಪ್ರಯೋಜನ ಇಲ್ಲ, ಅದು ಕಡಿಮೆ ಅಂತ ಅನ್ನಿಸ್ಬಿಡತ್ತೆ. ಆದರೆ ಯಾವಾಗ ನಾನು ಮರಾಠಿಯನ್ನು ಅಧ್ಯಯನ ಮಾಡ್ತೇನೋ, ನಿಮಗೆ ಅದನ್ನು ಹೇಳಬೇಕು ನಾನು ಏನು ಅಂತ ಹೇಳಿದ್ರೆ, ಮರಾಠಿಯ ಮೊದಲ ಬರವಣಿಗೆ ಸಿಗುವುದು ಶ್ರವಣಬೆಳಗೊಳದಲ್ಲಿ.
ಹ್ಮ್
ಅಲ್ಲಿ ಚಾವುಂಡರಾಯ ಕಟ್ಟಿದ್ದಾನೆ ಇದನ್ನು ಅಂತ ಬರೆಯುವುದು ಮೊದಲ ಬರವಣಿಗೆ. ಇದನ್ನು ನನ್ನ ಲೆಕ್ಕದಲ್ಲಿ ಅದು ಬಹುಶಃ ಹತ್ತನೇ ಶತಮಾನಕ್ಕೆ ಸಂಬಂಧಪಟ್ಟದ್ದಿರ್ಬೋದು. ಮೊದಲ ಬರವಣಿಗೆ ದೊರೆಯುವುದೇ ಶ್ರವಣಬೆಳಗೊಳದಲ್ಲಿ. ಸೊ ಹೀಗೆ ಮರಾಠಿ ಭಾಷೆಯ ಶ್ರೀಮಂತಿಕೆಯನ್ನು, ಸಂಪತ್ತನ್ನು ಅರ್ಥ ಮಾಡ್ಕೊಳ್ಳಿಕ್ಕೆ ನನಗೆ ಸಾಧ್ಯ ಆಯಿತು. ಆವಾಗ ಏನಾಯಿತು ಅಂದರೆ, ಭಾರತೀಯ ಭಾಷೆಗಳು ಸಮೃದ್ಧವಾಗಿವೆ, ಕನ್ನಡದ ಹಾಗೆ, ಕನ್ನಡದಷ್ಟೇ ಸಮೃದ್ಧವಾಗಿವೆ. ಅಂದರೆ ಒಂದು ಭಾಷೆಯನ್ನು ಅರ್ಥ ಮಾಡಿಕೊಂಡ್ರೆ ನಾವು ಏನಾಗ್ತೇವೆ ಅಂದರೆ ಸಂಕುಚಿತದಿಂದ ಹೊರಗೆ ಬರೋದಕ್ಕೆ ಸಾಧ್ಯ ಆಗುತ್ತೆ. ಬಹುಶಃ ಆ ರೀತಿಯ ಒಂದು ಸಂಕುಚಿತದಿಂದ ಹೊರಗೆ ಬರೋದಕ್ಕೆ, ಕನ್ನಡದ ಪ್ರೀತಿಯನ್ನು ಇಟ್ಕೊಂಡೇ ಹೊರಗೆ ಬರೋದಕ್ಕೆ ಇದು ನನಗೆ ಸಹಾಯ ಆಯಿತು ಅಂತ ಅನ್ನಿಸುತ್ತೆ ಸರ್.
ಈಗ ಅಲ್ಲಿಯ ಪ್ರಾಧ್ಯಾಪಕರ ಬಗ್ಗೆ ಹೇಳುದು.
ಖಂಡಿತವಾಗಿ ಒಳ್ಳೆಯ ಪ್ರಾಧ್ಯಾಪಕರಿದ್ದರು ಆ ಸಂದರ್ಭದಲ್ಲಿ. ಯಾಕಂತ ಹೇಳಿದ್ರೆ ಒಂದು ಡಾಕ್ಟರ್ ಹಾವನೂರವರು ದೊಡ್ಡ ಸಂಶೋಧಕರು ಒಂದು, ಇನ್ನೊಂದು ತಾಳ್ತಜೆ ವಸಂತಕುಮಾರ್ ಅವರು ಬಹಳ ದೊಡ್ಡ ವಿದ್ವಾಂಸರು ಮತ್ತು ಶಾಸ್ತ್ರ ಸಾಹಿತ್ಯದಲ್ಲಿ ಬಹುಶಃ ನಮಗೆ ಬೋಧನೆ, ನನಗೆ ಅದರಲ್ಲಿ ಆಸಕ್ತಿಯನ್ನು ಹುಟ್ಟಲಿಕ್ಕೆ ಅವರೇ ಕಾರಣ, ಅವರಿದ್ದರು. ಡಾಕ್ಟರ್ ಸುನೀತಾ ಶೆಟ್ಟಿ ಅವರು ತಮ್ಗೆ ಗೊತ್ತಿರ್ಬೋದು, ತುಳು ಕನ್ನಡ ಸಾಹಿತ್ಯದಲ್ಲಿ ದೊಡ್ಡ ಹೆಸರು.
ಹ್ಮ್ ಹ್ಮ್ ಹೆಸರು.
ಡಾಕ್ಟರ್ ಸಂಜೀವ್ ಶೆಟ್ಟಿ ಅವರು, ಹೀಗೆ ಒಳ್ಳೆ ಅಧ್ಯಾಪಕರಿದ್ದರು. ಒಳ್ಳೆಯ ಅಧ್ಯಾಪಕ ವರ್ಗ ಬಹುಶಃ ನಮ್ಮನ್ನು ಅಲ್ಲಿ ಬೌದ್ಧಿಕವಾಗಿ ಬೆಳೆಸುವುದಕ್ಕೆ ಬಹಳ ಸಹಾಯ ಆಯಿತು. ಸಾಂಸ್ಕೃತಿಕವಾಗಿ ಸ್ವಲ್ಪ ಆ ಸಂದರ್ಭದಲ್ಲಿ, ಯಾಕೆಂದರೆ ಕ್ಯಾಂಪಸ್ ಒಳಗೆ ಇರೋದು, ಕನ್ನಡದ ಚಟುವಟಿಕೆಗಳು ಇಲ್ಲ ಅಂತ ಇಲ್ಲ, ಒಳ್ಳೆ ಮಾಡ್ತಾಯಿದ್ರು, ಬಟ್ ಕಡಿಮೆ ಇತ್ತು.
ಹೌದು
ಅಲ್ಲಿ ಕನ್ನಡ ಚಟುವಟಿಕೆಗಳು ತುಂಬ ಆಗ್ತಾಯಿತ್ತು. ನಾನು ಹೋಗ್ತಾ ಇದ್ದೆ ಅಲ್ಲಿ, ಖಂಡಿತವಾಗಿ ನಾನು ಹೋಗ್ತಾ ಇದ್ದೆ.
ಹಾಂ
ಕನ್ನಡ ಚಟುವಟಿಕೆಗಳು ಆಗ್ತಾ ಇತ್ತು. ಯಾಕೆಂದರೆ ನಮಗೆ ಕನ್ನಡಿಗರಿಗೆ ಮುಂಬೈ ಒಂದು ಬೇರೆ ಅಂತ ಅನ್ನಿಸುವುದೇ ಇಲ್ಲ ಯಾವಾಗಲೂ ಕೂಡ, ಯಾಕಂದರೆ ಬೇಕಾದಷ್ಟು ಜನ ಅಲ್ಲಿದ್ದಾರೆ.
ಹೌದು.
ಆ ನೆಲೆಯಲ್ಲಿ ಬಹುಶಃ ಮುಂಬೈ ಬದುಕು ಕೂಡ ನನ್ನ ಬದುಕಿನಲ್ಲಿ ಮಹತ್ವದ ಪಾತ್ರ ವಹಿಸಿದೆ ಅಂತ ನಾನು ಹೇಳಲೇಬೇಕಾಗತ್ತೆ.
ಅಲ್ಲಿ ನಿಮ್ಮ ಸ್ನಾತಕೋತ್ತರ ಅಧ್ಯಯನವನ್ನು ಮಾಡಿ ಪುನಃ ಊರಿಗೆ ಬಂದ್ರ, ಬಂದ ಮೇಲೆ ಏನು ಮುಂದಿನ ದಾರಿ?
ಬಂದ ಮೇಲೆ ನಾನು ಈಗಾಗಲೇ ಹೇಳಿದಾಗೆ ಅಧ್ಯಾಪಕನಾಗಬೇಕು ಅಂತ ಕೆಲಸ ಹುಡುಕಿದೆ. ಏನಾಯಿತು ಅಂತ ಹೇಳಿದ್ರೆ, ಕಟೀಲ್ನಲ್ಲಿ ಉದ್ಯೋಗ ಇತ್ತು. ಕಟೀಲ್ನಲ್ಲಿ ಆ ಕಾಲ ಪ್ರಥಮ ದರ್ಜೆ ಕಾಲೇಜ್ ಆರಂಭ ಆದದ್ದು ಮಾತ್ರ.
ಕಾಲೇಜಲ್ಲಿ
ಅಲ್ಲಿ ಉದ್ಯೋಗವನ್ನು ನಾನು ಕೇಳಿದೆ, ಯಾಕಂದ್ರೆ ನಾನು ಊರದು, ಕೆಲವು ಕಾರಣಗಳಿಂದ ಅದು ನನಗೆ ಸಾಧ್ಯ ಆಗಿಲ್ಲ, ಸಿಕ್ಕಿಲ್ಲ. ಆಗ ಅದೇ ಸಂದರ್ಭಕ್ಕೆ ಸಂತ ಅಲೋಷಿಯಸ್ ಕಾಲೇಜಿನಲ್ಲಿ ನನ್ನನ್ನು ಸಂದರ್ಶನಕ್ಕೆ ಕರೆದರು. ಸಂದರ್ಶನಕ್ಕೆ ಹೋದೆ. ಅಲ್ಲಿ ನನಗಿಂತ ಮುಂದೆ ವಿದ್ವಾಂಸರಿದ್ದರು, ಡಾಕ್ಟರ್ ಶಿವರಾಮ್ ಪಡಿಕಲ್ ಅವರು ಇರ್ಬೋದು, ಡಾಕ್ಟರ್ ಕೇಶವ ಶರ್ಮಾ, ನನ್ನೊಟ್ಟಿಗೆ ಇಂಟರ್ವ್ಯೂ ಬಂದವರು ಅವರೆಲ್ಲ. ಅವರು ಫಸ್ಟಿಗೆ ಶಿವರಾಮ್ ಪಡಿಕಲ್ ಆಯ್ಕೆ ಆದರು, ಅವರು ಮತ್ತೆ ಅಲ್ಲಿಂದ ಹೈದರಾಬಾದಿಗೆ ಹೋದರು. ಕೇಶವ ಶರ್ಮಾ ಆಯ್ಕೆ ಆದರು, ಅವರು ಬೇರೆ ಕಾಲೇಜಿಗೆ ಹೋದರು. ಆನಂತರ ನನಗೆ ಸಿಕ್ಕಿತು. ಆದ್ದರಿಂದ ಒಂದು ಅಂಶಕಾಲಿಕ ಉಪನ್ಯಾಸಕನಾಗಿ ನಾನು ಪಾರ್ಟ್ ಟೈಮ್ ಅಂತ ನಾವು ಈಗೇನು ಹೇಳ್ತೇವೆ, ಸೈಂಟ್ ಅಲಾಷಸ್ ಕಾಲೇಜಿಗೆ ಸೇರಿದೆ. ಅಲ್ಲಿ ಸುಮಾರು ಒಂದು ನಾಲ್ಕೂವರೆ ವರ್ಷಗಳ ಕಾಲ ಅಧ್ಯಯನ ಮಾಡಿದ್ದೀನಿ. ಯಾಕಂದ್ರೆ ನಾನು ಅಲ್ಲಿ ಈವ್ನಿಂಗ್ ಕಾಲೇಜ್ ಸ್ಟೂಡೆಂಟ್ ಕೂಡ ಆಗಿದ್ದೆ ಪಿ ಯು ಅಲ್ಲಿ.
ಹೌದು.
ಆ ಕ್ಯಾಂಪಸ್ ನನಗೆ ಗೊತ್ತಿತ್ತು. ಮತ್ತು ಅಧ್ಯಾಪಕನಾಗಿ ಕೂಡ ನಾನು ಕೆಲಸ ಮಾಡಿದೆ. ಬಹುಶಃ ಅಲ್ಲಿಯ ಅನುಭವ ಕೂಡ ಒಳ್ಳೆಯ ಒಳ್ಳೆಯ ಕನ್ನಡ ವಿಭಾಗ, ಅಲ್ಲಿಯ ವಾತಾವರಣ, ಅಲ್ಲಿಯ ವಿದ್ಯಾರ್ಥಿಗಳನ್ನು ನೋಡಿಕೊಳ್ಳುವಂಥ ರೀತಿ, ಒಂದು ರೀತಿಯ ಫ್ರೀಡಮ್ ಇತ್ತು ನಮಗೆ. ಯಾವ ಚಟುವಟಿಕೆಗಳನ್ನು ಮಾಡಲಿಕ್ಕೆ ಕೂಡ ಸೈಂಟ್ ಅಲಾಷಸ್ ಕಾಲೇಜಿನಲ್ಲಿ ಫ್ರೀಡಮ್ ಇತ್ತು. ನನ್ನ ಅಧ್ಯಾಪನದ ಆರಂಭದ ಹಂತ ಇದೆಯಲ್ಲ, ಅಲ್ಲಿ ಡಾಕ್ಟರ್ ದಾಮೋದರ್ ಶೆಟ್ಟಿ ಅವರು ಇರ್ಬೋದು, ಆಮೇಲೆ ನಾರಾಯಣ್ ಶರ್ಮಾ ಅವರು ಇರ್ಬೋದು, ಒಳ್ಳೆಯ ಅಧ್ಯಾಪಕರಿದ್ದರು ವಿಭಾಗದಲ್ಲಿ. ಇನ್ನೊಂದು ಏನು ಅಂತ ಹೇಳಿದ್ರೆ, ಆ ಕನ್ನಡ ಮೇಜರನ್ನು ಅಲ್ಲಿ ಆರಂಭ ಮಾಡಿದರು. ಆವಾಗೇನಾಯಿತು, ನನಗೆ ಶಾಸ್ತ್ರ ಸಾಹಿತ್ಯಗಳ ಟೀಚ್ ಮಾಡೋದಕ್ಕೆ ದೊರೆಯಿತು. ಇದರಿಂದ ಏನಾಯಿತು, ನನಗೆ ನಾನು ಏನು ಪಂಡಿತ ಅಲ್ಲ, ಅದರ ಬಗ್ಗೆ ನನಗೆ ಆಳವಾದ ಜ್ಞಾನ ಏನೂ ಅಲ್ಲ. ಆದರೆ ಛಂದಸ್ಸನ್ನಾಗಲಿ, ಭಾಷಾ ವಿಜ್ಞಾನವನ್ನಾಗಲಿ ಅಥವಾ ಕಾವ್ಯಮೀಮಾಂಸೆಯನ್ನಾಗಲಿ ನಾನು ಅದನ್ನು ಅಧ್ಯಯನ ಮಾಡಿ ಸರಳವಾಗಿ ವಿದ್ಯಾರ್ಥಿಗಳಿಗೆ ಬೋಧಿಸಬಲ್ಲೆ. ಅದೇನು ಅಂತ ನಾನು ತಿಳ್ಕೊಂಡಿದ್ದೀನಿ, ಅದು ಮುಖ್ಯ. ಕೆಲವರಿಗೆ ಏನಾಗುತ್ತೆ, ಅಧ್ಯಾಪಕರಿಗೆ ಅದೇನು ಅಂತಲೇ ಅರ್ಥ ಆಗಿರೋದಿಲ್ಲ, ಅವರಿಗೆ ಅರ್ಥ ಆಗದೆ ವಿದ್ಯಾರ್ಥಿಗಳಿಗೆ ಬೋಧಿಸಲಿಕ್ಕೆ ಸಾಧ್ಯ ಇಲ್ಲ.
ಹೌದು.
ಇಲ್ಲೇನಾಗಿದೆ ಅಂದರೆ, ನನಗೆ ಅದನ್ನು ಆಳವಾಗಿ ಅಧ್ಯಯನ ಮಾಡಲಿಕ್ಕೆ ಅವಕಾಶ ದೊರೆಯಿತಲ್ಲಿ. ಯಾಕಂದರೆ ಮೇಜರ್ ಸ್ಟೂಡೆಂಟ್ಸ್ಗಳಿಗೆ, ಐಚ್ಛಿಕ ವಿದ್ಯಾರ್ಥಿಗಳಿಗೆ ಅದನ್ನು ಬೋಧನೆ ಮಾಡಬೇಕಿತ್ತು ನಾನು ಭಾಷಾಶಾಸ್ತ್ರವನ್ನು. ಆದ್ದರಿಂದ ಒಂದು ರೀತಿಯಲ್ಲಿ ನನಗೆ ಶಾಸ್ತ್ರ ಸಾಹಿತ್ಯದ ಬಗ್ಗೂ ಕೂಡ ಒಂದು ರೀತಿಯ ಪ್ರೀತಿ ಒಲವು ಹುಟ್ಟುವುದಕ್ಕೆ ಕಾರಣ ಆಯಿತು. ಸೃಜನಶೀಲ ಸಾಹಿತ್ಯದ ಒಟ್ಟಿಗೆ ಶಾಸ್ತ್ರ ಸಾಹಿತ್ಯದ ಬಗ್ಗೆ ಕೂಡ ಒಂದು ರೀತಿಯ ಒಲವು ಹುಟ್ಟುವುದಕ್ಕೆ ಅಲ್ಲಿ ಸಾಧ್ಯ ಆಯಿತು. ಬಹುಶಃ ನನ್ನ ಅಧ್ಯಾಪನದ ಬೆಳವಣಿಗೆಯಲ್ಲಿ ಅದು ದೊಡ್ಡ ಕೊಡುಗೆಯನ್ನು ನೀಡಿದೆ ಅಂತ ನಾನು ಭಾವಿಸ್ತೀನಿ.
ಇದುವರೆಗೆ ನಿವೃತ್ತ ಪ್ರಾಧ್ಯಾಪಕರು, ಕನ್ನಡ ತುಳು ಸಾಹಿತಿಗಳೂ ಆದ ಡಾಕ್ಟರ್ ಗಣನಾಥ ಎಕ್ಕಾರು ಇವರೊಂದಿಗೆ ನಡೆಸಿದ ಸಂದರ್ಶನದ ಮೊದಲ ಭಾಗ ಪ್ರಸಾರವಾಯಿತು. ಸಂದರ್ಶನ ನಡೆಸಿಕೊಟ್ಟವರು ಸೂರ್ಯನಾರಾಯಣ ಭಟ್ ಪಿಎಸ್. ಸಂದರ್ಶನದ ಎರಡನೇ ಕಂತನ್ನು ನಾಳೆ ಕೇಳುವಿರಿ.